Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಮಾರ್ನಿಂಗ್ ಚಾಲೂ ಮಾಡಿ ನೋಡಿರಿ. ರೂಟೀನು ಏನಂದರೆ ಮೆಟ್ಗಿ ಕಾಳು ಮೆಂತ್ಯ ಸೊಪ್ಪು ಹಾಕಿಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ ರೀ. ಇವತ್ತು ಬೆಳಗ್ಗೆ ಮಾರ್ನಿಂಗ್ ಸ್ಕೂಲ್ ಬೇರೆ ರಜೆ, ಮಾಜಿ ಮುಖ್ಯಮಂತ್ರಿಯವರು ಎಸ್ ಎಂ ಕೃಷ್ಣ ಅವರ ನಿಧನದ ಬಗ್ಗೆ ರಜೆಯನ್ನು ಕೊಟ್ಟಾರಲ್ಲ, ಹಂಗಾಗಿ ಮನೆಯಲ್ಲೇ ಅದಾರ ಮಕ್ಕಳು. ಅದಕ್ಕೆ ಚಪಾತಿ ಮತ್ತು ಮೆಟ್ಗೆ ಪಲ್ಯ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡ್ತೀನಿ ಅನ್ನೋದು ನಿಮಗೂ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ, ನೋಡ್ತಾ ಹೋಗಿ. ಇವಾಗ ಒಂದು ಬಾಣಲೆಗೆ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ ಸಾಸಿವೆ ಹಾಕಿ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಗೆ ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ರೀ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಅರಿಶಿಣ ಎಲ್ಲನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಬೇಕು ರೀ. ಒಂದು ಸ್ವಲ್ಪ ನೀರು ಹಾಕಿ ಆನಂತರ ಮೆಟ್ಗೆ ಏನಿರ್ತದಲ್ಲ ಕಾಳು ಮೆಂತ್ಯ ಸೊಪ್ಪು ಎರಡು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗ್ತದೆ. ಎಲ್ಲ ಮೆಟ್ಗೆ ಕಾಳು ಮೆಂತ್ಯ ಸೊಪ್ಪು ಅದೆಲ್ಲ ಚೆನ್ನಾಗಿ ಬೆಂದ ಮೇಲೆ ನಾವು ಅದನ್ನು ಲಾಸ್ಟಲ್ಲಿ ಗರಂ ಮಸಾಲ ಹಾಕ್ಕೊಂಡು ತಿರುವಾಡ್ಬಿಟ್ಟು ಮುಚ್ಚಿಡ್ತೀನಿ ರೀ. ಆನಂತರ ಚಪಾತಿ ಹಿಟ್ಟು ನಾದಿಟ್ಟೀನಿ ರೀ. ಹಾಗೆ ಯಾವ ಥರ ಮಾಡ್ತೀನಿ ಚಪಾತಿ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ. ಅಂದ್ರೆ ಅರ್ಜೆಂಟಿಗೆ ನಾವು ಬೇಗ ಬೇಗ ಮಾಡ್ಕೋಬೇಕು ಅಂತಂದರೆ ಒಂದೇ ಸಲಕ್ಕೆ ಎರಡು ಚಪಾತಿ ಆಗಂಗೆ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಸಲಕ್ಕೆ ಎರಡು ಚಪಾತಿ ಅಂದರೆ ಎರಡು ಸಲ ಮಾಡಿದರೆ ನಾಲ್ಕು ಚಪಾತಿ ಆಗುತ್ತೆ. ಆ ಥರ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಹಾಗೆ ಮೊನ್ನೆ ಡಿಸೆಂಬರ್ ಆರನೇ ತಾರೀಕು ಹಾಗೆ ನಮ್ಮೂರಲ್ಲಿ ಯಾವ ಥರ ಅಂಬೇಡ್ಕರ್ ಅವರ ಪುಣ್ಯತಿಥಿಯನ್ನು ಯಾವ ಥರ ಮಾಡಿದರು ಅವ್ರದ್ದು ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಯಾವ ಥರ ನಮ್ಮ ಕಡೆ ಆಚರಣೆ ಮಾಡ್ತಾರೆ ನಮ್ಮೂರ ಕಡೆ ಅಂತಂದು ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ, ಚಿಕ್ಕವರು ದೊಡ್ಡವರು ಎಲ್ಲರೂ ಸೇರಿ ಯಾವ ಥರ ಮಾಡ್ಯಾರ ಅವರ ಪುಣ್ಯ ಸ್ಮರಣೆಯ ದಿನದ ವಿಡಿಯೋನು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿರಿ, ಇವಾಗ ಯಾವ ಥರ ಮಾಡ್ತೀನಿ ಚಪಾತಿ ಅನ್ನೋದು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ಕೋತಾ ಹೋಗಿ ಫ್ರೆಂಡ್ಸ. ತುಂಬ ಜನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ಥರ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೇ ವಿಡಿಯೋಸ್ ನೋಡ್ತೀರಾ ಆದರೆ ಲೈಕ್ ಕೂಡ ಕೊಡ್ತಾಯಿಲ್ಲ. ಹಾಗೆ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ನನ್ನದು ಇವಾಗ ಐನೂರ ಮೇಲೆ ಆಗಿದೆ ವಿಡಿಯೋಸ್. ಹಾಗಾಗಿಬಿಟ್ಟು ನಂದು ಇವಾಗ ಒನ್ ತೌಸಂಡ್ ಮಾತ್ರ ಸಬ್ಸ್ಕ್ರೈಬರ್ ಆಗಿದ್ರು ಆಗಿರೋದು. ಹಾಗಾಗಿ ತುಂಬ ಜನ ವಿಡಿಯೋ ನೋಡ್ತಾ ಇದ್ದರೆ ಆದರೆ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ ನಿಮ್ಗೆ ದಯವಿಟ್ಟು.
ಇವಾಗ ನಾನು ಚಪಾತಿ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಯಾವ ಥರ ಚಪಾತಿ ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಎರಡು ರೌಂಡು ರೋಲ್ ಮಾಡಿಕೊಂಡು ನಾನು ಈ ಥರ ಲಟ್ಟಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಸೈಡಲ್ಲಿ ಮತ್ತೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಅದ್ರ ಮೇಲೆ ಹಿಟ್ಟು ಹಾಕ್ಕೊಂಡು ಒಂದ್ರ ಮೇಲೆ ಒಂದಿಟ್ಟು ತೀಡ್ತಾ ಹೋಗ್ಬೇಕು. ಈ ಥರ ತೀಡ್ತಾ ಹೋದರೆ ನಾವು ಎಣ್ಣೆ ಮತ್ತು ಸುಡಬೇಕಾದ್ರೆ ತಾನೇ ಆಗಿ ಪದರು ಕಡೆಗೆ ಆಗಿಬಿಡುತ್ತೆ. ನಾವು ಎರಡು ಏನು ಹಿಟ್ಟಿಟ್ಟು ತೀಡ್ತಾ ಇದ್ದೀವಲ್ಲ ಫ್ರೆಂಡ್ಸ್, ಅದನ್ನು ಈಗ ನೋಡ್ತಾ ಹೋಗಿ ಯಾವ ಥರ ಆಗುತ್ತೆ ಅನ್ನೋದು ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಈಗ ನೋಡಿರಿ, ಹಂಚಿನ ಮೇಲೆ ಹಾಕಿ ಎಣ್ಣೆ ಹಾಕಿ ಸವರ್ತಾ ಇದ್ದೀನಿ. ಹಾಗೆ ಮತ್ತೊಂದು ಈ ಕಡೆ ಇನ್ನೊಂದು ಚಪಾತಿ ಮಾಡೋಕ್ಕೆ ತೊಗೋತಾ ಇದ್ದೀನಿ. ಯಾರಾದರೂ ನೆಂಟರು ಮನೆಗೆ ಬಂದಾಗ ನಮ್ಗೆ ಸ್ಪೀಡಾಗಿ ಜಲ್ದಿ ಮಾಡ್ಕೋಬೇಕು ಪಟ ಪಟ ಅಂತಂದರೆ ಈ ಥರ ಮಾಡಿ ತುಂಬಾ ಈಸಿಯಾಗಿ ಬರುತ್ತೆ ಫ್ರೆಂಡ್ಸ್. ಎರಡೆರಡು ಚಪಾತಿ ನಾವು ಇದೇ ಥರನೇ ಮೂರು ನಾಲ್ಕು ಚಪಾತಿ ಕೂಡ ನಾವು ಮಾಡ್ಕೋಬೋದು. ಇದೇ ಥರನೇ ಒಂದ್ರ ಮೇಲೆ ಒಂದು ಇಟ್ಬಿಟ್ಟು ನಾವು ಮಾಡ್ತಾ ಹೋಗ್ಬೋದು. ಅಂದರೆ ಈಸಿಯಾಗಿ ಪಟ ಪಟ ಸರಳಾಗಿ ನಾವು ಮಾಡ್ಕೋತಾ ಹೋದರೆ ನೋಡಿರಿ ಈ ಥರ ಈ ಥರ ಮಾಡ್ತಾ ಹೋದರೆ ನಮಗೂ ಕೂಡ ಬೇಗನೆ ಆಗುತ್ತೆ. ಇವಾಗ ಅವರು ಕೂಡ ಪಟ ಪಟ ಜಳಕ ಅದು ಮಾಡ್ಕೊಂಬರ್ತಾರೆ ರೀ. ಜಳಕ ಅದು ಮಾಡ್ಕೊಂಬಂದ ನಂತರ ಅವ್ರಿಗೆ ಊಟಕ್ಕೆ ಕೊಡ್ತೇನೆ ರೀ. ಇವಾಗ ಬೆಳಗ್ಗೆ ಊಟಕ್ಕೆ ರೀ ನಾಷ್ಟ ಅದೇನು ಮಾಡಲಿಲ್ಲ, ಹಾಗಾಗಿ ಚಪಾತಿನೇ ಮಾಡಿದ್ರಾಯಿತು. ಮೆತ್ಗೆ ಕಾಳು ನೆನೆಯಾಕೆ ಹಾಕಿದ್ನಲ್ಲ ಅದನ್ನು ಇತ್ತು. ಅವರು ಮತ್ತು ರಜೆ ಬೇರೆ ಇತ್ತು, ಹಂಗಾಗಿ ಬಿಟ್ಟು ಅವ್ರಿಗೆ ಇವಾಗ ಈ ಥರ ಮಾಡಿಕೊಡ್ತಾಯಿದ್ದೀನಿ ಪಟ ಪಟ ಮಾಡಿಕೊಂಡು. ನೋಡಿರಿ ಎಷ್ಟು ಈಸಿಯಾಗಿ ನಾವು ಮಾಡ್ಕೋಬೋದು. ಇದೇ ಥರನೇ ಎಲ್ಲ ಚಪಾತಿ ಮಾಡ್ಕೋತೀನಿ. ನೋಡಿರಿ ನಮ್ಮೂರಲ್ಲಿ ಯಾವ ಥರ ಅವರ ಪುಣ್ಯ ಸ್ಮರಣೆಯ ದಿನ ಯಾವ ಥರ ಫೋಟೋ ಇದು ಮಾಡಿಬಿಟ್ಟು ಹೂವು ಅದು ಹಾಕ್ತಾ ಕ್ಯಾಂಡಲ್ ಹಿಡ್ಕೊಂಡು ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ನೋಡಿ ಈ ಥರ ಕ್ಯಾಂಡಲನ್ನು ಹಿಡ್ಕೊಂಡು ಅವರ ಭಾವಚಿತ್ರವನ್ನು ಇಟ್ಟು ಈ ಥರ ಮಾಡ್ತಾಯಿದ್ದಾರೆ. ನಮ್ಮೂರಲ್ಲಿ ಈ ಥರ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ.
ಇಂದ ಕಣ್ಣೀರ.